news karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಬಜಾರ್ ಖರಪನಹಳ್ಳಿ. ಈ ದಿನದ ದೇವನಹಳ್ಳಿ ಬಿಗ್ ಬ್ರೇಕಿಂಗ್ ನ್ಯೂಸ್. ಸುಪ್ರೀಂಕೋರ್ಟ್ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಅನುಷ್ಠಾನಗೊಳಿಸಿರುವ ಹಿನ್ನೆಲೆಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಸಲ್ಲಿಸಿ ಸಿಹಿ ಹಂಚಿ ಪಟಾಕಿ ಸಿಡಿಸಿರುವ ಸಂತೋಷದ ಸುದ್ದಿ ನಿಮ್ಮ news karnataka 1ರಲ್ಲಿ ಮಾತ್ರ ವೀಕ್ಷಿಸಿ. ಹೌದು, ಎಸ್ಸಿ ಸಮುದಾಯಗಳ ಅಭಿವೃದ್ಧಿಯ ಉದ್ದೇಶದಿಂದ ಸುಪ್ರೀಂ ಕೋರ್ಟ್ ಮೀಸಲಾತಿ ಕಲ್ಪಿಸಿದೆ. ಹಾಗಾಗಿ ಇದನ್ನ ಮಾಜಿ ಶಾಸಕ ಪಿಳ್ಳ ಮುನಿಶಾಮಪ್ಪ ಅವರು ಹರ್ಷವನ್ನು ವ್ಯಕ್ತಪಡಿಸುವ ಸುದ್ದಿ ನಿಮ್ಮ ಮುಂದಿದೆ. ರಾಜ್ಯ ಸರ್ಕಾರವು ಒಳ ಮೀಸಲಾತಿಯನ್ನ ಅತಿ ಶೀಘ್ರದಲ್ಲಿ ಜಾರಿಗೊಳಿಸುವ ನಿರೀಕ್ಷೆ ಇದೆ. ಹಾಗಾಗಿ ನಾವು ಇದನ್ನ ಹರ್ಷ ವ್ಯಕ್ತಪಡಿಸುತ್ತೇವೆ ಎಂದು ಮಾಜಿ ಶಾಸಕರು ಬಿಜೆಪಿ ಮುಖಂಡರಾದ ಜನಪ್ರಿಯ ಪಿಳ್ಳ ಮುನಿಶಾಮಪ್ಪ ಅವರು ಹರ್ಷ ವ್ಯಕ್ತಪಡಿಸಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪರಿಶಿಷ್ಟ ಜಾತಿಗಳಲ್ಲಿ ಎಸ್ಸಿ ಸಾಮಾಜಿಕವಾಗಿ ಹಾಗೂ ಆರ್ಥಿಕವಾಗಿ ಹೆಚ್ಚು ಹಿಂದುಳಿದಿರುವ ಜಾತಿಗಳ ಸಮುದಾಯ ಅಭಿವೃದ್ಧಿಯ ಉದ್ದೇಶದಿಂದ ಈ ಜಾತಿಗಳಿಗೆ ಸೇರಿದವರಿಗೆ ಮೀಸಲಾತಿ ಕಲ್ಪಿಸಲು ಒಳ ಮೀಸಲಾತಿ ನೀಡುವ ಸಂವಿಧಾನಿಕ ಅಧಿಕಾರ ರಾಜ್ಯಗಳಿಗೆ ಇದೆ ಎಂದು ಸುಪ್ರೀಂ ಕೋರ್ಟ್ ಸಾರಿದೆ. ಹಾಗಾಗಿ ರಾಜ್ಯ ಸರ್ಕಾರವು ಒಳ ಮೀಸಲಾತಿಯನ್ನು ಅತಿ ಶೀಘ್ರದಲ್ಲೇ ಜಾರಿಗೊಳಿಸುವ ನಿರೀಕ್ಷೆ ಇದೆ ಎಂದು ಮಾಜಿ ಶಾಸಕ ಪಿಳ್ಳ ಮುನಿಶಾಮಪ್ಪ ಹೇಳಿದ್ದಾರೆ. ಹಳ್ಳಿ ಪಟ್ಟಣದ ಮಿನಿ ವಿಧಾನಸೌಧ ಆವರಣದಲ್ಲಿ ಕರ್ನಾಟಕ ಮಾದಿಗ ದಂಡೋರ ತಾಲೂಕು ಸಂಘಟನೆ ವತಿಯಿಂದ ಸುಪ್ರೀಂ ಕೋರ್ಟ್ ಪರಿಶಿಷ್ಟ ಜಾತಿಗೆ ಒಳ ಮೀಸಲಾತಿಯನ್ನು ಅನುಷ್ಠಾನಗೊಳಿಸಿರುವ ಹಿನ್ನೆಲೆಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮೂರ್ತಿಗೆ ಮಾಲಾರ್ಪಣೆ ಸಲ್ಲಿಸಿ ಸಿಹಿ ಹಂಚಿ ಪಟಾಕಿ ಸಿಡಿಸುವುದರ ಮೂಲಕ ಸಂಭ್ರಮಾಚರಣೆಯನ್ನ ಮಾಡಿದ್ದಾರೆ. ಇನ್ನು ಪರಿಶಿಷ್ಟ ಜಾತಿಗಳು ಸಾಮಾಜಿಕವಾಗಿ ಏಕರೂಪಿಯಾಗಿಲ್ಲ ಇನ್ನು ನ್ಯಾಯಮೂರ್ತಿಗಳ ಸಂವಿಧಾನ ಪೀಠವು ಹೇಳಿದೆ. ಹಾಗಾಗಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ವೈ ಡಿ ಚಂದ್ರಚೂಡ್ ಅವರು ಈ ಪೀಠದ ನೇತೃತ್ವ ವಹಿಸಿದರು. ಪೀಠವು 6:1ರ ಬಹುಮತ ತೀರ್ಪು ನೀಡಿದೆ. ಪರಿಶಿಷ್ಟ ಜಾತಿ ಸಮುದಾಯಗಳಿಗೆ ಒಳ ಮೀಸಲಾತಿ ನೀಡಲು ರಾಜ್ಯಗಳಿಗೆ ಸಾಂವಿಧಾನಿಕಾತ್ಮಕವಾಗಿ ಅಧಿಕಾರ ಇದೆ ಎಂದು ಸರ್ವೋಚ್ಚ ನ್ಯಾಯಾಲಯ 7 ನ್ಯಾಯಾಧೀಶರ ಸಂವಿಧಾನ ಪೀಠ ಮಹತ್ವದ ಮತ್ತು ಐತಿಹಾಸಿಕ ತೀರ್ಪನ್ನು ನೀಡಿದೆ. 30 ವರ್ಷಗಳ ಹಲವಾರು ಮಹಾನ್ ನಾಯಕರ ನಿರಂತರ ಹೋರಾಟ ಇದಾಗಿದ್ದು, ಯಾವುದೇ ರಾಜಕೀಯ ಭೇದವಿಲ್ಲದೆ ಎಲ್ಲ ನಾಯಕರುಗಳ ಪರಿಶ್ರಮದ ಫಲವಾಗಿದೆ. ಅಂತಹ ಹೋರಾಟದ ಪ್ರತಿಯೊಬ್ಬ ಮಹನೀಯರಿಗೂ ಕೃತಜ್ಞತೆ ಸಲ್ಲಿಸುತ್ತಿದ್ದೇನೆ ಎಂದು ಹೇಳಿದ್ದಾರೆ. ಇನ್ನು ಕರ್ನಾಟಕ ಮಾದಿಗ ದಂಡೋರ ರಾಜ್ಯ ಪ್ರಚಾರ ಸಮಿತಿ ಅಧ್ಯಕ್ಷ ಬಳ್ಳೊಳ್ಳಿ ರಾಜಪ್ಪ ಮಾತನಾಡಿ, ರಾಜ್ಯದ ಸಾಂವಿಧಾನಿಕವಾಗಿ 15/4 ಹಾಗೂ 16(4ರ ಅನೆ ವಿಧಿ ಅಡಿಯಲ್ಲಿ ಅಧಿಕಾರವನ್ನು ಬಳಸಿ ರಾಜ್ಯ ಸರ್ಕಾರದ ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿ ಕಲ್ಪಿಸಬಹುದು ಎಂದು ನೀಡಿರುವ ತೀರ್ಪು ನಮ್ಮ ತಳ ಸಮುದಾಯದ ಹಲವು ವರ್ಷಗಳ ಬೇಡಿಕೆಗೆ ನ್ಯಾಯ ಸಿಕ್ಕಿರುವುದು. ಈ ನಿರ್ಣಯದಲ್ಲಿ ಸರ್ವೋಚ್ಚ ನ್ಯಾಯಾಲಯವು ಹಿಂದುಳಿದ ವರ್ಗಗಳ ಸಮಾನ ಪ್ರಾತಿನಿಧ್ಯ ಹಾಗೂ ಅವಕಾಶ ಒದಗಿಸಲು ಒಳ ಮೀಸಲಾತಿಯ ಅವಶ್ಯಕತೆ ಇದೆ ಎಂದು ಎತ್ತಿ ಹಿಡಿದಿದ್ದಾರೆ ಎಂದು ಹೇಳಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ನ ಪರಿಶಿಷ್ಟ ಜಾತಿಗೆ ಒಳ ಮೀಸಲಾತಿಯನ್ನು ಅನುಷ್ಠಾನಗೊಳಿಸಿರುವ ಹಿನ್ನೆಲೆಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಸಲ್ಲಿಸಿದ ನಂತರ ತಾಲೂಕು ತಹಸೀಲ್ದಾರ್ ಕಚೇರಿಗೆ ಅವರು ನೂತನ ತಹಸೀಲ್ದಾರ್ ಎಚ್ ಬಾಲಕೃಷ್ಣ ಅವರಿಗೆ ಸನ್ಮಾನಿಸಿ ಅಭಿನಂದಿಸಿ ಗೌರವಿಸಿ ಶುಭ ಕೋರಿದರು.
ಇನ್ನು ಕರ್ನಾಟಕ ಮಾದಿಗ ದಂಡೋರ ಸಂಘಟನೆಯ ಜಿಲ್ಲಾಧ್ಯಕ್ಷ ಜಿ ರಾಮಪ್ಪ, ತಾಲೂಕು ಅಧ್ಯಕ್ಷ ಅಣ್ಣೇಶ್ವರ ವೆಂಕಟೇಶ್, ಪ್ರಧಾನ ಕಾರ್ಯದರ್ಶಿ ಬೆಳ್ಳುಳ್ಳಿ ಮುನಿರಾಜು, ಅಣ್ಣೇಶ್ವರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಮುನಿರಾಜು ಎನ್, ಪುರಸಭೆ ಸದಸ್ಯರಾದ ಬಾಲರಾಜ್, ಇನ್ನು ಚಂದನಹಳ್ಳಿ ಮುನಿಯಪ್ಪ ಹಾಗೂ ಮಾಜಿ ಪುರಸಭಾ ಅಧ್ಯಕ್ಷ ಎಂ ನಾರಾಯಣಸ್ವಾಮಿ, ಮಾಜಿ ಪುರಸಭಾ ಅಧ್ಯಕ್ಷ ನಾರಾಯಣ್ ನರಸಿಂಹಮೂರ್ತಿ, ಇನ್ನು ತಾಲೂಕು ಪ್ರಚಾರ ಸಮಿತಿ ಅಧ್ಯಕ್ಷ ದೇವರಾಜ್ ಕಗ್ಗಲ್ಹಳ್ಳಿ ನರಸಿಂಹಮೂರ್ತಿ, ದುರ್ಗಾ ಗುರ್ಕಿ ಹಾಗೂ ಅಂಜನಪ್ಪ ಹ್ಯಾಡಾಳ್ ದೇವರಾಜ್, ಇನ್ನು ಜಾಲಿಗೆ ಮುನಿರಾಜ್, ಕದಿರಪ್ಪ ದೇವರಹಳ್ಳಿ, ಇನ್ನು ಹೇಮಂತ್ ಮುನಿರಾಜ್, ಜಿಲ್ಲಾ ಪ್ರಚಾರ ಸಮಿತಿ ಪ್ರಧಾನ ಕಾರ್ಯದರ್ಶಿ ಮುನಿರಾಜ್, ಮಾಜಿ ಅಧ್ಯಕ್ಷರಾದ ಅಂಜನಪ್ಪ, ಕೃಷ್ಣಮೂರ್ತಿ ಹಾಗೂ ಅರುಂಧತಿ ಸೇವಾ ಸಮಿತಿ, ಆದಿಜಾಂಬವ ಸೇವಾ ಸಮಿತಿ, ಮಾತಂಗ ಸೇವಾ ಸಮಿತಿಯ ಪದಾಧಿಕಾರಿಗಳು ಹಾಗೂ ತಾಲೂಕಿನ ಜನಾಂಗದ ಅನೇಕ ಮುಖಂಡರು ಕೂಡ ಭಾಗವಹಿಸಿದರು. news karnataka 1 ಸಂಪಾದಕ ವರದಿ.
ಯಾವ ಭಾರತ ಸರ್ಕಾರದ ಘನವೆತ್ತ ಇವತ್ತು ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಆದೇಶ 7 ನ್ಯಾಯಾಧೀಶರ ಪೀಠದಲ್ಲಿ ಇವತ್ತು ನಮಗೆ ಸಾಂವಿಧಾನಿಕವಾಗಿ ಎಲ್ಲ ರೀತಿಯಲ್ಲೂ ಕೂಡ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನೋ ರೀತಿಯಲ್ಲಿ ನಮಗೆ ನೀಡಿರ್ತಕ್ಕಂಥ ಈ ಒಂದು ಹೋರಾಟದ ಪ್ರತಿಫಲವಾಗಿ ಸಿಕ್ಕಿರ್ತಕ್ಕಂಥ ತೀರ್ಪಿಗೆ ಮೊದಲನೇದಾಗಿ ನಾನು ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರ ಮತ್ತು ಕರ್ನಾಟಕದ ಸಮಸ್ತ ಜನತೆಯ ಪರವಾಗಿ ನಾನು ಗೌರವಪೂರ್ವಕವಾದ ಅಭಿನಂದನೆಯನ್ನ, ನಾನು ಕೃತಜ್ಞತೆಯನ್ನ ಗೌರವಾನ್ವಿತ ನ್ಯಾಯಾಧೀಶರಿಗೆ ನಾನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಆತ್ಮೀಯ ಬಂಧುಗಳೇ, ಇವತ್ತು ಈ ಹೋರಾಟದಲ್ಲಿ ಕರ್ನಾಟಕ ಮಾದಿಗ ದಂಡೋರಲ್ಲ, ಈ ರಾಜ್ಯದಲ್ಲಿ ಇರ್ತಕ್ಕಂಥ ಹಲವಾರು ನೂರಾರು ಹೋರಾಟಗಾರರಿಗೆ ನಾನು ನಿಜವಾಗ್ಲೂ ಕೂಡ ನಾನು ಹೃದಯಪೂರ್ವಕವಾದ ಅಭಿನಂದನೆಗಳನ್ನ ಮೊದಲನೇದಾಗಿ ನಿಮಗೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದ್ರೆ ಇವತ್ತು ಜನತಾದಳ, ಕಾಂಗ್ರೆಸ್, ಬಿಜೆಪಿ ಮೂರು ಪಾರ್ಟಿಯಲ್ಲೂ ಕೂಡ ರಾಜಕಾರಣ ಇರ್ಬೋದು, ಆರ್ಥಿಕವಾಗಿ ಸ್ಥಿತಿಗತಿಗಳಿರ್ಬೋದು, ಅವರ ಸಾಮಾಜಿಕ ಸ್ಥಿತಿಗತಿಗಳಿರ್ಬೋದು, ಎಲ್ಲವನ್ನೂ ನಿರ್ಧಾರ ಮಾಡಬೇಕಾದ್ರೆ ಹೋರಾಟದ ಮೂಲಕ ಮಾತ್ರನೇ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಬಾಬು ಜಗಜ್ಜೀವನ್ ರಾಮ್ ಹೇಳಿದ ಹಾಗೆ ಹೋರಾಟದ ಮೂಲಕ, ವಿದ್ಯಾಭ್ಯಾಸದ ಮೂಲಕ, ಶಿಕ್ಷಣದ ಮೂಲಕ ನಾವು ನಮ್ಮ ಹಕ್ಕನ್ನು ಪಡ್ಕೊಳ್ಳುವಂಥ ವ್ಯವಸ್ಥೆ ಆಗಲಿ. ಅದಕ್ಕೆ ಮುಂಚೂಣಿಯಾಗಿ ಭಾರತ ದೇಶದಲ್ಲೆಲ್ಲ ಮತ್ತು ಆಂಧ್ರದಲ್ಲಿ ಮಂದಕೃಷ್ಣ ಮಾದಿಗನ ಏನೋ ಒಬ್ಬ ವ್ಯಕ್ತಿ ಇದ್ದರೆ ಅವತ್ತು ನಿಜವಾಗ್ಲೂ ಕೂಡ ನಾವೆಲ್ಲರೂ ಕೂಡ ಕರ್ನಾಟಕದಾದ್ಯಂತ ಅಲ್ಲ, ದೇಶದಾದ್ಯಂತ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತೀನಿ. ಅದೇ ರೀತಿ ಇವತ್ತು ಎಲ್ಲ ಪಕ್ಷದ ಮುಖ್ಯಮಂತ್ರಿಗಳಾಗಿದ್ದರು, ಯಾರ್ಯಾರು ನಮ್ಗೆ ಹಿಂದೆ ಸಹಕಾರ ಕೊಟ್ಟಿದ್ದಾರೋ, ಇವತ್ತು ರಾಜಪ್ಪರು ಹೇಳಿದಂಗೆ ಎಸ್ ಎಂ ಕೃಷ್ಣ ಸಾಹೇಬ್ರು ಇರ್ಬೋದು, ಯಡಿಯೂರಪ್ಪರು ಇರ್ಬೋದು, ಮೊನ್ನೆ ತಾನೇ ಇವತ್ತೇನು ನಮ್ಮ ಯಥಾವತ್ತಾಗಿ ಸದಾಶಿವ ಆಯೋಗವನ್ನು ಕೇಂದ್ರ ಕಳಿಸಿದಂಥ ಸಂದರ್ಭದ ಸದಸ್ಯರಾಗಿದ್ದಂಥ ಹಲವು ಐದಾರು ಸದಸ್ಯಗಳಲ್ಲಿ ನಮ್ಮ ಲೋಕಸಭಾ ಸದಸ್ಯ ಅಂತ ಸುಧಾಕರ್ ಅವರು ಕೂಡ ಆ ಒಂದು ಸಮಿತಿಯಲ್ಲಿದ್ದರು. ಅವರು ಯಥಾವತ್ತಾಗಿ ಈ ಸಮಾಜ, ಯಾವ ಮಾದಿಗ ಸಮಾಜ, ತುಳಿತಕ್ಕೊಳಗಾಗಿದ್ದ ಸಮಾಜ ಮೇಲೆ ಬರಬೇಕು ಅಂತ ಹೇಳಿದ್ರೆ ಅವರೆಲ್ಲರ ಪ್ರತಿಫಲವಾಗಿ ಇವತ್ತು ಕೇಂದ್ರ ಸರ್ಕಾರ ಕಳಿಸಿದ್ರು. ತದನಂತರದಲ್ಲಿ 7 ನ್ಯಾಯಾಧೀಶರ ಪೀಠ ಇವತ್ತು ಎಲ್ಲ ರೀತಿಯಲ್ಲೂ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಈ ದೇಶದ ಸಮಗ್ರ ಅಭಿವೃದ್ಧಿ ಆಗಬೇಕಾದ್ರೆ ಪ್ರತಿಯೊಬ್ಬ ಜನಾಂಗ, ಜಾತಿ, ವ್ಯಕ್ತಿ ಎಲ್ಲರೂ ಕೂಡ ಸರಿಸಮಾನವಾಗಿ ಬದುಕಬೇಕು ಅನ್ನೋ ತೀರ್ಮಾನ ತೆಗೆದುಕೊಂಡು ನಮಗೆ ಏನಿವತ್ತು ಈ ಒಂದು ಆದೇಶವನ್ನು ಕೊಟ್ಟಿದೆ, ಇಡೀ ನಮ್ಮ ಜನಾಂಗ ನಾವು ಆ ಒಂದು ಇದಕ್ಕೆ ತಲೆಬಾಗ್ತೀವಿ ಅಂತ ನಾನು ಹೇಳ್ತಾ ಒಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೇನೆ. ತಾವು ಯಾರಿಲ್ಲಿ ಯಾವ ರೀತಿ ಗೆದ್ದಿದ್ದೀವಿ, ನಮ್ಗೆ ತೀರ್ಮಾನ ಆಗೋಯ್ತು, ನಾವೆಲ್ಲರೂ ಕೂಡ ಏನಾದರೂ ನಾವು ವೈಟ್ ಕಾಲರ್ ತರ ನಾವು ಹಾಕೊಂಡು ಏನೋ ನಮ್ಮ ಸಂಘಟನೆಗಳು ಇರ್ಬೋದು, ನಮ್ಮ ರಾಜಕಾರಣಿಗಳಿರ್ಬೋದು, ನಾವೇನಾದ್ರು ಹಾಕ್ಬಿಡ್ತೀವಿ ಅಂತ ಹೇಳಿದ್ರೆ ಅದು ತಪ್ಪಾಗುತ್ತೆ. ಇವತ್ತು ನನಗೊಂದು ನನ್ನ ಒಂದು 32 ವರ್ಷ ರಾಜಕೀಯ ಜೀವನದಲ್ಲಿ ಈ ಸಮಾಜದಲ್ಲಿ ಆ ನೋವಲ್ಲಿ ನಾನು ಕೂಡ ಒಬ್ಬ ಅಂಬೇಡ್ಕರ್ ಯಾವ ರೀತಿ ಒಂದು ನೋವನ್ನು ಅನುಭವಿಸ್ಕೊಂಬಂದ್ರು, ಬಾಬು ಜಗಜೀವನರಾವ್ ಅವರು ಸಂವಿಧಾನದಲ್ಲಿ ಬರೆದಂತ ನಂತರ ವಿಶೇಷವಾದ ಒಂದು ಸಂಸತ್ ಪಟುವಾಗಿ ಕೆಲಸ ಮಾಡಿದ್ರು. ನಾನೊಬ್ಬ ಶಾಸಕನಾಗಿ ಈ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಇವತ್ತು ಕೂಡ ನಮ್ಮ ಸಮಾಜ ಬಹಳಷ್ಟು ನಿಕೃಷ್ಟವಾದ ಪರಿಸ್ಥಿತಿಯಲ್ಲಿ ಇದೆ ಅಂತ ಹೇಳಲಿಕ್ಕೆ ನಾನು ನಿಜವಾಗ್ಲೂ ಕೂಡ ಇವತ್ತು ನನಗೆ ಬಹಳ ನೋವಾಗುತ್ತೆ. ಆದರೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ನೀವು ಯಾರು ಕೂಡ ಮೇಲೆ ಬರ್ದನೆ ಹೋದ್ರೆ ಇವತ್ತು ಈ ಒಂದು ವ್ಯವಸ್ಥೆಯಲ್ಲಿ ಕೂಡ ಇಷ್ಟು ನಮ್ಗೆ ಏನು ಪರ್ಸೆಂಟೇಜ್ ಸಿಕ್ಕಿದೆ, ಇವತ್ತು ಹಿಂದೆ ಇರ್ತಕ್ಕಂಥ ಯಾರು SC ST, ಯಾರು A B C D ಅಂತ ಮಾಡಿದಾರೋ ಅವರೆಲ್ಲ ನಮ್ಮ ಅಣ್ಣ ತಮ್ಮಂದಿರು, ಯಾರು ಕೂಡ ವಿರೋಧ ಅಲ್ಲ. ಈ ಒಂದು ತೀರ್ಪು ಕೂಡ ಯಾರಿಗೂ ವಿರೋಧ ಇಲ್ಲ. ಜನಸಂಖ್ಯೆಗೆ ಅನುಗುಣವಾಗಿ ಪ್ರತಿಯೊಬ್ಬರ ಒಂದು ಸಾಮಾಜಿಕ ನ್ಯಾಯಕ್ಕೆ ಕಟ್ಟುಬಿದ್ದು ಇವತ್ತು ಈ ಒಂದು ತೀರ್ಪನ್ನು ಕೊಟ್ಟಿರ್ತಕ್ಕಂಥ ಇಡೀ ಕರ್ನಾಟಕ ಅಲ್ಲ, ದೇಶವೇ ಒಪ್ಕೊಳ್ಳುವಂಥ ರೀತಿಯಲ್ಲಿ ಆಗಿದೆ. ಇದಕ್ಕೆ ನೀವೆಲ್ಲರೂ ಎಚ್ಚೆತ್ತುಕೊಳ್ಳುವಂಥ ಕೆಲಸ ಮುಂದಿನ ದಿನಗಳಲ್ಲಿ ನನ್ನ ಕುಲ ಬಾಂಧವರು ಯಾರು ಯುವಕರಿದ್ದೀರಿ, ರಾಜಪ್ಪರು ಹೇಳಿದಂಗೆ ಸೂಕ್ಷ್ಮವಾಗಿ ಒಂದು ವಿಚಾರ ಇಲ್ಲಿದೆ. ಇಲ್ಲಿ ಏನು ಒಂದು 15 14 ನಮ್ಮ ಜಿಲ್ಲೆಗಳಲ್ಲಿ ಮಾದಿಗ ಅನ್ನೋ ಒಂದು ಉಪಜಾತಿಗಳಲ್ಲಿ ಏನೇನಿದೆ ಅಲ್ಲಿ ಆದಿ ದ್ರಾವಿಡ, ಆದಿ ಜಾಂಬವ, ಆದಿ ಕರ್ನಾಟಕ ಅನ್ನೋ ಒಂದರಲ್ಲಿ ಅಲ್ಲಿ ತೊಡಕಿದೆ. ಅದನ್ನು ನಿವಾರಿಸುವಂತ ಕೆಲಸ ಇವತ್ತು ರಾಜ್ಯ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳಾಗಿದ್ದಂಥ ನಮ್ಮ ಸಿದ್ದರಾಮಯ್ಯನವರು, ಸಚಿವ ಸಂಪುಟದವರು, ನಮ್ಮ KH ಮುನಿಯಪ್ಪರವರು ಗಮನ ಇಟ್ಟು ಯಾವ 14 15 ಜಿಲ್ಲೆಗಳಲ್ಲಿ ಅಲ್ಲಿ ಮಾದಾರ ಅಂತ ಹೇಳಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ, ಆ ಕಡೆ ಕಲ್ಯಾಣ ಕರ್ನಾಟಕದಲ್ಲಿ, ಹೈದರಾಬಾದ್ ಕರ್ನಾಟಕದಲ್ಲಿ ತೊಂದರೆ ಇಲ್ಲ. ಆದರೆ ಮೈಸೂರು ಮತ್ತು ಹಳೆಯ ಒಂದು ಈ ಭಾಗದ ಜಿಲ್ಲೆ ನಾವು
ವಿಭಿನ್ನವಾದಂತ ರೀತಿಯಲ್ಲಿ ಚಳುವಳಿಗಳನ್ನ ಮಾಡಿ ಕರ್ನಾಟಕ ರಾಜ್ಯದಲ್ಲಿ ಮಾದಿಗರಿಗೆ ಸಿಗಬೇಕಾಗಿರುವಂತ ಸಾಮಾಜಿಕ ನ್ಯಾಯದ ಒಳ ಮೀಸಲಾತಿಯನ್ನ ಜಾರಿ ಮಾಡಿಕೊಳ್ಳಲಿಕ್ಕೋಸ್ಕರವಾಗಿ ಅನೇಕ ಆಯಾಮಗಳನ್ನ ಹಿಡಿದು ಮಾಡಿದಂತ ಹೋರಾಟದ ಫಲವಾಗಿ ನಿನ್ನೆ ದಿವಸ ನಮ್ಮ ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯ 7 ನ್ಯಾಯಾಧೀಶರನ್ನು ಒಳಗೊಂಡಂತೆ ಒಂದು ತೀರ್ಪನ್ನ ಕೊಟ್ಟು ಪರಿಶಿಷ್ಟ ಜಾತಿಯಲ್ಲಿ ಇರುವಂತ 101 ಸಮಾಜಗಳ ಅದರಲ್ಲಿ ಬಹುಮುಖ್ಯವಾಗಿ ಬಹುದೊಡ್ಡ ಜನಸಂಖ್ಯೆ ಆಗಿರುವಂತಹ ಈ ಮಾದಿಗ ಸಮಾಜವನ್ನ ಅಭಿವೃದ್ಧಿಗೆ ಕೊಂಡೊಯ್ಯಬೇಕಾದ್ರೆ ಈ ನಾಡಿನಲ್ಲಿ ಅವರಿಗೆ ಮೂಲಭೂತವಾದಂತಹ ಅವಕಾಶಗಳನ್ನ ಕೊಡಬೇಕು ಅನ್ನೋ ಒಂದು ಉತ್ತಮವಾದಂತಹ ಗುರಿಯನ್ನಿಟ್ಕೊಂಡು ನಿನ್ನೆ AJ Sadashiva ಆಯೋಗದ ವರದಿಯನ್ನ ನ್ಯಾಯಮೂರ್ತಿಗಳು ಆದೇಶ ಮಾಡಿ ಆಯಾ ರಾಜ್ಯಗಳಲ್ಲಿ ಇದನ್ನ ಜಾರಿಗೆ ತಂದು ಮಾದಿಗ ಸಮಾಜಕ್ಕೆ ನ್ಯಾಯ ಕೊಡಬೇಕು ಅಂತೇಳಿ ಒಂದು ಉದ್ದೇಶದಲ್ಲಿ ಆದೇಶ ಮಾಡಿದಂತ ಈ ಸುಸಂದರ್ಭದಲ್ಲಿ ಇವತ್ತು ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಮಾದಿಗ ಸಮಾಜದ ಹೋರಾಟಗಾರರು, ಚಳುವಳಿಗಾರರು, ವಿದ್ಯಾರ್ಥಿಗಳು, ಮಹಿಳೆಯರ ಆದಿಯಾಗಿ ಅನೇಕರು ತಮ್ಮ ಪ್ರಾಣ ತ್ಯಾಗ ಬಲಿದಾನಗಳ ಮೂಲಕವಾಗಿ 30 ವರ್ಷದ ಚಳುವಳಿಗೆ ಸಂದ ಜಯ ಇವತ್ತು ನಮ್ಮ ಮಾದಿಗ ಸಮಾಜವನ್ನ ಸಂತೃಪ್ತಿಗೊಳಿಸಿದೆ. ಅವರ ಎಲ್ಲಾ ರೀತಿಯಂತ ಶ್ರಮವನ್ನ, ಅಂದ್ರೆ ಅವರ ದೈಹಿಕ ಶ್ರಮ, ಆರ್ಥಿಕ ಶ್ರಮ, ಈ ಎಲ್ಲವನ್ನ ಮುಡುಪಾಗಿಟ್ಟು ಇವತ್ತು 7 ಜನ ನ್ಯಾಯಾಧೀಶರ ಮನವನ್ನ ಒಲಿಸಿ ಅವರಿಗೆ ಮನದಟ್ಟು ಮಾಡಿ ಈ ಸಮಾಜ ಇವತ್ತು ಕೆಳಮಟ್ಟದಲ್ಲಿದೆ, ಇದನ್ನ ನೀವೇನಾದ್ರೂ ಮಾಡಿ ಈ ಸಮಾಜವನ್ನ ನೀವು ಸಾಮಾಜಿಕ ನ್ಯಾಯ ಕೊಟ್ಟು ಅವರಿಗೆ ಸಮಾನತೆ ಕೊಡಬೇಕಾದ್ರೆ ನೀವು ನ್ಯಾಯಾಧೀಶರು ಏನಿದ್ದಾರೆ ನಿಮ್ಮ ಮೇಲೆ ಗೌರವ ಇದೆ ಅಂತೇಳಿ ಎಳೆ ಎಳೆಯಾಗಿ ಕರ್ನಾಟಕದ ಎಲ್ಲ ಮಾಹಿತಿಯನ್ನ, ಎಲ್ಲಾ ಸಮಗ್ರ ಮಾಹಿತಿಯನ್ನ ಕಲೆ ಹಾಕೋದ್ರಲ್ಲಿ ಎ ನಾರಾಯಣಸ್ವಾಮಿ ಸಾಹೇಬರು ಬಹಳ ಶ್ರಮವನ್ನು ಹಾಕಿದ್ದಾರೆ. ಅವರ ಒಂದು ಫಲ ಇವತ್ತು ನಾವು ಈ ಒಂದು ವರದಿಯನ್ನ ಪಡ್ಕೊಳ್ಳಲಿಕ್ಕೆ ಸಾಧ್ಯ ಆಯ್ತು. ಈ ಒಂದು ತೀರ್ಪು ಬರಲಿಕ್ಕೆ ಅವರೇ ಮುಖ್ಯ ಕಾರಣ ಅಂತೇಳಿ ಇವತ್ತು ನಾವು ಅವರನ್ನ ನೆನಪು ಮಾಡ್ಕೊಳ್ತಾ ಇದ್ದೇವೆ.
ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.